ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ ಏನಂದರೆ ಹ್ಯಾಂಡ್ ಶೇಕ್, ಅಂದರೆ ಕೈ ಕುಲುಕೋದು. ಸಾಮಾನ್ಯವಾಗಿ ವ್ಯವಹಾರಗಳನ್ನ ಮಾಡಬೇಕಾದ್ರೆ, ಬಿಸ್ನೆಸ್ ಮಾಡಬೇಕಾದ್ರೆ, ಫ್ರೆಂಡ್ಸ್ಗಳು ಮೀಟ್ ಆದಾಗ ಮತ್ತು ಯಾರಿಗಾದರೂ ಶುಭಾಶಯ ಹೇಳಬೇಕಾದ್ರೆ ಕೈ ಕುಲುಕ್ತಾರೆ, hand shake ಮಾಡ್ತಾರೆ. ಇದು ಬಾಡಿ ಲ್ಯಾಂಗ್ವೇಜ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್ ಇದು. ಸಾಮಾನ್ಯವಾಗಿ ಎಲ್ಲರೂ ಇಗ್ನೋರ್ ಮಾಡುವಂಥ ಪಾರ್ಟು. ಆದರೆ ಈ hand shake ಮಾಡುವ ರೀತಿಯಲ್ಲೇ ಎದುರಿಗಿರುವಂಥ ವ್ಯಕ್ತಿಯ ಪರ್ಸ್ನಾಲಿಟಿ ಹೇಗಿದೆ ಅಂತ ಹೇಳ್ಬೋದು. ಮತ್ತು ನೀವು ಈ hand shake ಮಾಡೋ ರೀತಿ ಮತ್ತು personality ಯಾವ ರೀತಿ ಮ್ಯಾಚ್ ಆಗುತ್ತೆ ಅಂತ ತಿಳ್ಕೊಂಡ್ರೆ ನಿಮ್ಮ ಎದುರಿಗಿನ ವ್ಯಕ್ತಿ, ನಿಮಗೆ hand shake ಮಾಡ್ತಾ ಇರುವಂಥ ವ್ಯಕ್ತಿಯ ಓವರಾಲ್ personality ಹೇಗಿದೆ ಅಂತ ನೀವು ತಿಳ್ಕೊಬೋದು. ಮತ್ತು ಮೊದಲನೇ ಸತಿ ನೀವು ಯಾರನ್ನಾರು ಭೇಟಿ ಮಾಡಿದಾಗ hand shake ಮಾಡ್ತೀರಾ. Hand shake ಮಾಡೋದು ಒಂದು ರೀತಿ ಫಸ್ಟ್ ಇಂಪ್ರೆಷನ್ ಅಂತ ಹೇಳ್ಬೋದು. ಸೊ ನೀವು ಮೊದಲನೇ ಸತಿ ಯಾರಿಗಾರು ಭೇಟಿ ಆದಾಗ ಸರಿಯಾದ ರೀತಿಯಲ್ಲಿ ಕೈ ಕುಲುಕಿದ್ರೆ ಅದು ಎದುರಿಗಿರೋ ವ್ಯಕ್ತಿಗೆ ನೀವು ಒಳ್ಳೆ ಇಂಪ್ರೆಷನ್ ಕೊಡಬಹುದು. ಹಾಗಾದರೆ ಮೊದಲನೇದಾಗಿ ಯಾವ ರೀತಿ hand shake ಇರುತ್ತೆ ಅಂತ ನೋಡೋಣ. ಮೊದಲನೇದಂದರೆ ಡಾಮಿನೆಂಟ್ hand shake ಅಂತ ಹೇಳ್ಬೋದು. ಇದರಲ್ಲಿ ಈ ವ್ಯಕ್ತಿ ಯಾವ ರೀತಿ ಕೈ ಕುಲುಕ್ತಾರೆ ಅಂದರೆ, ಕೈಯನ್ನು ಮೊದಲು ಕೊಡಬೇಕಾದ್ರೇ ಅವರ ಅಂಗೈ ನೆಲ ನೋಡ್ತಾ ಇರುತ್ತೆ, ಮತ್ತು ಅವರ ಕೈ ಮೇಲ್ಭಾಗದಲ್ಲಿ ಇರುವಂತೆ ಅವರು ಕೈ ಕುಲುಕ್ತಾರೆ. ಇದರಿಂದ ಅವ್ರು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂದರೆ, ಅವರು ತುಂಬ ಡಾಮಿನೆಂಟ್ personality ಆಗಿರ್ತಾರೆ. ಮತ್ತು ಎದುರಿಗಿರೋ ವ್ಯಕ್ತಿಗೆ ಏನು ಕಮ್ಯುನಿಕೇಟ್ ಆಗುತ್ತೆ ಅಂದರೆ, ಯಾವುದೇ ರೀತಿಯ ನೆಗೋಸಿಯೇಷನ್ ಆಗಬೇಕಾದ್ರೆ ತಾನು ಹೇಳ್ದಂತೆಯೇ ನೆಗೋಷಿಯೇಷನ್ ಆಗುತ್ತೆ ಅನ್ನೋದನ್ನು ಆ ವ್ಯಕ್ತಿ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅಂದರೆ ಅಷ್ಟು ಡಾಮಿನೇಟಿಂಗ್ ಇರ್ತಾರೆ ಅವರು. ಇವರು ಬೇರೆಯವ್ರು ಹೇಳಿದ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ, ತಾವು ಹೇಳಿದ ಮಾತೇ ನಡಿಬೇಕು ಅನ್ನೋ ರೀತಿ ಇವರು ನಡ್ಕೊಳ್ತಾರೆ. ಸಾಮಾನ್ಯವಾಗಿ ಈ ರೀತಿ ಡಾಮಿನೆಂಟ್ hand shake ಯಾರ್ದು ಇರುತ್ತೆ ಅಂದರೆ, ಸಾಮಾನ್ಯವಾಗಿ ಸ್ವಲ್ಪ ಪೊಲಿಟಿಷಿಯನ್ಸ್ದೆಲ್ಲ ಇದೇ ರೀತಿ ಇರುತ್ತೆ. ನೀವು ಇಂಟರ್ನ್ಯಾಷನಲ್ ನೋಡೋದಾದರೆ ಡೊನಾಲ್ಡ್ ಟ್ರಂಪ್ ಅವರು ಯಾವಾಗಲೂ hand shake ಮಾಡ್ಬೇಕಾದ್ರೆ ಇದೇ ರೀತಿ ಮಾಡ್ತಾರೆ. ಅಂದರೆ ಅವ್ರ ಕೈ ಯಾವಾಗಲೂ ಮೇಲಿರಬೇಕು, ಆ ರೀತಿ hand shake ಮಾಡ್ತಾರೆ. ಇದರಿಂದ ಅವರು ಬೇರೆ ಲೀಡರ್ಸಿಗೆ ಏನು ಕಮ್ಯುನಿಕೇಟ್ ಮಾಡ್ತಾರೆ ಅಂದರೆ, ನಾನು ಹೇಳ್ದಂತೆಯೇ ನೀವು ನಡ್ಕೋಬೇಕು, ನಾನು ನೀವು ಹೇಳಿದ್ದು ಕೇಳೋದಿಲ್ಲ ಅನ್ನೋ ರೀತಿಯ ಒಂದು ಕಮ್ಯುನಿಕೇಷನ್ನ ಅವರು ಬೇರೆಯವ್ರಿಗೆ ಕೊಡ್ತಾರೆ. ಆ ರೀತಿ ಇಂಪ್ರೆಷನ್ನ ಅವ್ರು ಬೇರೆಯವ್ರಿಗೆ ಕೊಡ್ತಾರೆ. ಎರಡನೇ ರೀತಿ ಯಾವುದು ಅಂದರೆ ಬೋನ್ ಕ್ರಷರ್ ಅಥವಾ ಹ್ಯಾಂಡ್ ಕ್ರಷರ್ ಹ್ಯಾಂಡ್ ಶೇಕಿಂಗ್ ಅಂತ ಹೇಳ್ಬೋದು. ಇದರಲ್ಲಿ ವ್ಯಕ್ತಿ ಬೇರೆ ವ್ಯಕ್ತಿಯನ್ನು ಮೀಟ್ ಮಾಡೋದಕ್ಕೆ ಎಷ್ಟು ಎಕ್ಸೈಟ್ ಆಗಿಬಿಟ್ಟಿರ್ತಾರೆ ಅಂದರೆ, hand shake ಮಾಡಿದಾಗ ಜೋರಾಗಿ ಕೈನ ಅದುಮ್ಬಿಡ್ತಾರೆ, ಅದುಮಿ ಜೋರಾಗಿ ಕೈ ಅಲ್ಲಾಡ್ಸೋಕೆ ಶುರು ಮಾಡ್ತಾರೆ. ಇದು ತುಂಬ ಡಾಮಿನೆಂಟ್ ಆಗಿರುವಂಥ ವ್ಯಕ್ತಿತ್ವನ ಸೂಚಿಸುತ್ತೆ. ಅಂದರೆ ಈ ವ್ಯಕ್ತಿ ಬೇರೆಯವ್ರಿಗೆ ಏನು ಅನ್ನಿಸ್ತಾ ಇದೆ, ನಾನು ಬೇರೆಯವ್ರಿಗೆ ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು ಆ ಥರ ಯೋಚನೆ ಮಾಡೋದಿಲ್ಲ.
ತಾನು ಹೇಳಿದ್ದೇ ನಡಿಬೇಕು ಅಂತಲೇ ಹೇಳ್ತಾರೆ. ಮತ್ತು ತಾನು ಯಾವ ರೀತಿ ಕೈ ಕುಲುಕ್ತಾ ಇದ್ದೀನಿ ಅನ್ನೋ ಕಡೆ ಗಮನ ಕೊಡೋದಿಲ್ಲ, ಬೇರೆ ವ್ಯಕ್ತಿಗೆ ಏನು ತೊಂದರೆ ಆಗ್ತಾ ಇದೆ ಅನ್ನೋ ಕಡೆ ಗಮನ ಕೊಡೋದಿಲ್ಲ, ಜೋರಾಗಿ ಕೈ ಕುಲುಕ್ಬಿಡ್ತಾರೆ. ಈ ರೀತಿ ಕೈ ಕುಲುಕೋದನ್ನು ಯಾವುದೇ ಬಾಡಿ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ಗಳು ಕೂಡ ರೆಕಮೆಂಡ್ ಮಾಡೋದಿಲ್ಲ. ಯಾಕೆಂದರೆ ಇದು ಎದುರಿಗಿನ ವ್ಯಕ್ತಿಗೆ ತುಂಬ ಆಕ್ವರ್ಡ್ ಸಿಚುವೇಶನ್ ಕ್ರಿಯೇಟ್ ಮಾಡುತ್ತೆ ಮತ್ತು ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಮಾಡೋದಿಲ್ಲ ಇದು. ಮೂರನೇದಾಗಿ ಡಬಲ್ ಹ್ಯಾಂಡೆಡ್ hand shake ಅಂತ ಹೇಳ್ಬೋದು. ಅಂದರೆ ಎರಡು ಕೈಗಳನ್ನು ಒಟ್ಟಿಗೆ ಇಟ್ಟು ಕುಲುಕೋದು. ಸಾಮಾನ್ಯವಾಗಿ ಈ ರೀತಿ ಕೈ ಕುಲುಕೋದು ತುಂಬ ಗಾಢವಾದ ಸ್ನೇಹ ಇದ್ದಾಗ, ಅಂದರೆ ಮೊದಲು ಯಾವುದೇ ವ್ಯಾವಹಾರಿಕ ಸಂಬಂಧಗಳಿದ್ರೂ ಮೊದಲು ರೈಟ್ hand shake ಮಾಡಿದಾಗ, ಸಾಮಾನ್ಯವಾಗಿ ವ್ಯಾವಹಾರಿಕವಾಗಿ hand shake ಮಾಡಬೇಕಾದ್ರೆ ರೈಟ್ ಹ್ಯಾಂಡ್ನ ಮಾತ್ರ, ಅಂದರೆ ಬಲಗೈಯಿಂದ ಮಾತ್ರ hand shake ಮಾಡ್ತಾರೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಎರಡೂ ಕೈಯಿಂದ hand shake ಮಾಡಲಾಗುತ್ತೆ. ಯಾವಾಗ ಅಂದರೆ ಆ ಇಬ್ಬರ ನಡುವೆ ವ್ಯವಹಾರವನ್ನು ಮೀರಿ ಒಂದು ರೀತಿ ಸ್ನೇಹ ಇದ್ದಾಗ ಮಾತ್ರ ಇದನ್ನು ನೋಡ್ಬೋದು. ಸಾಮಾನ್ಯವಾಗಿ ಸ್ನೇಹಿತರಲ್ಲಿ ಈ ರೀತಿ ಆಗುತ್ತೆ. ನೀವು ಆ ರೀತಿ ರಾಜಕಾರಣಿಗಳನ್ನ ನೋಡಬೇಕು ಅಂದರೆ ಸಾಮಾನ್ಯವಾಗಿ ನರೇಂದ್ರ ಮೋದಿಯವರು ಮತ್ತು ವ್ಲಾದಿಮಿರ್ ಪುಟಿನ್ ಅವರು ಭೇಟಿಯಾದಾಗ ಈ ರೀತಿ ನೀವು ನೋಡ್ಬೋದು. ಮೊದಲು ಅವರು ಬಲಗೈಯಿಂದನೇ hand shake ಮಾಡ್ತಾರೆ, ಆದರೆ ಆಮೇಲೆ ಎರಡೂ ಕೈಗಳನ್ನು ಕುಲುಕಲಿಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಇದು ಏನು ತೋರಿಸುತ್ತೆ ಅಂದರೆ ಅವರಿಬ್ಬರ ನಡುವೆ ಈ ಪೊಲಿಟಿಕ್ಸ್ ಮತ್ತು ವ್ಯವಹಾರನೂ ಮೀರಿನೂ ಒಂದು ಒಳ್ಳೆಯ ಸ್ನೇಹ ಇದೆ ಅನ್ನೋದನ್ನು ತೋರಿಸುತ್ತೆ. ಮುಂದಿನದು ಯಾವುದಂದ್ರೆ ಟೂ ಕ್ಲೋಸ್ hand shake ಅಂತ. ಅಂದರೆ ಈ ಹ್ಯಾಂಡ್ ಶೇಕಲ್ಲಿ ಇಬ್ಬರು ವ್ಯಕ್ತಿಗಳು ತುಂಬ ಹತ್ತಿರ ಬಂದುಬಿಟ್ರೆ, ಅಥವಾ ಇಬ್ಬರಲ್ಲಿ ಒಬ್ಬ ವ್ಯಕ್ತಿ ತುಂಬ ಹತ್ತಿರ ಬಂದು hand shake ಮಾಡಿದಾಗ, ಸಾಮಾನ್ಯವಾಗಿ ಇಬ್ಬರು ಸ್ನೇಹಿತರ ನಡುವೆ ಈ ರೀತಿ ಆಗುತ್ತೆ. ಅಂದರೆ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರೆ ಇಬ್ಬರು ಕ್ಲೋಸ್ ಆಗಿ ಬಂದು ಈ ರೀತಿ hand shake ಮಾಡ್ತಾರೆ. ಅಥವಾ ಬಾಡಿ ಲ್ಯಾಂಗ್ವೇಜ್ ಕಡೆ ಗಮನ ಕೊಡದೆ ಕೆಲವೊಂದು ಸತಿ ಒಬ್ಬ ವ್ಯಕ್ತಿ ಮಾತ್ರ ತುಂಬ ಕ್ಲೋಸ್ ಆಗಿ ಬಂದ್ಬಿಡ್ತಾರೆ. ಈ ರೀತಿ ಹ್ಯಾಂಡ್ ಶೇಕ್ನ ತುಂಬ ಸ್ನೇಹ ಗಾಢವಾಗಿದ್ದರೆ ಮಾತ್ರ ಮಾಡ್ಬೋದು. ಮೊದಲನೇ ಸತಿ ಭೇಟಿಯಾದಾಗ ನೀವು 2 ಆರ್ಮ್ ಡಿಸ್ಟೆನ್ಸಲ್ಲಿ ವ್ಯಕ್ತಿನ ದೂರ ನಿಂತ್ಕೋಬೇಕಾಗತ್ತೆ. ಅಂದರೆ ಅಟ್ಲೀಸ್ಟ್ 2 ಅಡಿ ದೂರ ಇರಬೇಕು ನಿಮಗೆ ಆ ವ್ಯಕ್ತಿ, ಆ ರೀತಿ hand shake ಮಾಡಬೇಕಾಗತ್ತೆ. ಮೊದಲನೇ ಸತಿನೇ ತುಂಬ ಹತ್ತಿರ ಹೋದರೆ ಆ ವ್ಯಕ್ತಿಗೆ ಒಂದು ರೀತಿ ಆಕ್ವರ್ಡ್ ಅನ್ನಿಸ್ಬೋದು, ಮತ್ತು ನೀವು ಅತಿಯಾಗಿ ಹತ್ತಿರ ಬಂದಾಗ ಅವ್ರಿಗೆ ಕಿರಿಕಿರಿ ಅನ್ನಿಸ್ಬೋದು. ಸೊ ಇದು ಒಳ್ಳೆ ಇಂಪ್ರೆಷನ್ನ ಕ್ರಿಯೇಟ್ ಮಾಡೋದಿಲ್ಲ. ಮೊದಲನೇ ಸತಿ ಭೇಟಿಯಾದಾಗ ಅಟ್ಲೀಸ್ಟ್ 2 ಅಡಿಯಷ್ಟು ನೀವು ದೂರ ಇರಬೇಕು, ಮತ್ತು ನೀವು ಸ್ವಲ್ಪ ಮುಂದಕ್ಕೆ ಕೈ ಚಾಚಿ hand shake ಮಾಡಬೇಕು. ತುಂಬ ಕ್ಲೋಸ್ ಆಗಿ ಆ ವ್ಯಕ್ತಿಯ ತುಂಬ ಕ್ಲೋಸ್ ಆಗಿ ಹೋಗಿ hand shake ಮಾಡಿದರೆ ಅವರಿಗೆ ಮೊದಲನೇ ಸತಿ ಕಿರಿಕಿರಿಯ ಅನುಭವ ಆಗ್ಬೋದು. ಮುಂದಿನ hand shake ಯಾವ ರೀತಿ ಇರುತ್ತೆ ಅಂದರೆ ಡೆಡ್ ಫಿಶ್ ಅಥವಾ ಲಿಂಪ್ ಫಿಶ್ hand shake ಅಂತ ಹೇಳ್ಬೋದು. ಅಂದರೆ ಸತ್ತು ಹೋಗಿರುವ ಮೀನಿನ ರೀತಿ ಕೈಯನ್ನು ಕೊಡೋದು. ಈ ರೀತಿ ಯಾವಾಗ ಆಗುತ್ತೆ ಅಂದರೆ ಆ ವ್ಯಕ್ತಿಗೆ ತುಂಬ ಆತ್ಮವಿಶ್ವಾಸ ಕಡಿಮೆ ಇದ್ದಾಗ, ಮತ್ತು ಮೊದಲನೇ ಸತಿ ಭೇಟಿ ಆಗೋದಕ್ಕೆ ತುಂಬ ಭಯ ಇದ್ದಾಗ. ಕೆಲವರಿಗೆ ಹೊಸಬ್ರನ್ನ ಭೇಟಿ ಆಗೋದಕ್ಕೆ ತುಂಬ ಭಯ ಇರುತ್ತೆ, ತುಂಬ ಭಯ ಬಿದ್ದುಬಿಟ್ಟಿರ್ತಾರೆ. ಹಾಗಿದ್ದಾಗ ಆ ನಿಮ್ಮ ಭಯ ಹ್ಯಾಂಡ್ ಶೇಕಲ್ಲಿ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಈ ವ್ಯಕ್ತಿ ಕೈಯನ್ನು ತುಂಬ ಸಡಿಲ ಮಾಡಿಬಿಟ್ಟು ಹಗೂರ ಮಾಡಿಬಿಟ್ಟು ಎದುರಿಗಿನ ವ್ಯಕ್ತಿಗೆ ಸುಮ್ಮನೆ ಕೈ ಕೊಟ್ಬಿಟ್ಟಿರ್ತಾರೆ. ಮತ್ತು ಆ ವ್ಯಕ್ತಿಯ ಕೈಯನ್ನು ಸರಿಯಾಗಿ ಹಿಡ್ಕೊಳ್ಳೋದಿಲ್ಲ. ಇದರಿಂದ ಎದುರಿಗಿನ ವ್ಯಕ್ತಿ ತುಂಬ ನರ್ವಸ್ ಆಗಿದ್ದಾರೆ ಮತ್ತು ಕೈ ಕುಲ್ಕೋದಕ್ಕೆ ಮತ್ತು ಭೇಟಿ ಮಾಡಲಿಕ್ಕೆ ಹೆದರಿಕೆ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಫಸ್ಟ್ ಟೈಮ್ ಯಾರನ್ನಾರು ಭೇಟಿ ಆದಾಗ ಸ್ವಲ್ಪ ಕಾನ್ಫಿಡೆಂಟಾಗಿ ಫರ್ಮ್ ಆಗಿ ಅವ್ರ ಕೈನ ಹಿಡ್ಕೊಂಡು hand shake ಮಾಡಿ. ತುಂಬ ಹಗುರವಾಗಿ ಕೈನ ಬಿಟ್ಟಿದ್ರೆ ಈ ವ್ಯಕ್ತಿ ನನ್ನ ನೋಡಿ ಹೆದರ್ಕೊಳ್ತಾ ಇದ್ದಾರೆ ಅನ್ನೋದು ಎದುರಿಗಿನ ವ್ಯಕ್ತಿಗೆ ಗೊತ್ತಾಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಇಂಟರ್ವ್ಯೂಗೆ ಹೋದಾಗ ಇಂಟರ್ವ್ಯೂವರ್ ನಿಮಗೆ hand shake ಮಾಡಿದರೆ, ಈ ರೀತಿ ನೀವು hand shake ಮಾಡಿದರೆ ಅವರಿಗೆ ಒಳ್ಳೆ ಇಂಪ್ರೆಷನ್ ಬರೋದಿಲ್ಲ, ನಿಮಗೆ ಆತ್ಮವಿಶ್ವಾಸ ಕಡಿಮೆ ಇದೆ, ಕಾನ್ಫಿಡೆನ್ಸ್ ಇಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ hand shake ಹೇಗೆ ಮಾಡೋದು ಅನ್ನೋದು ತಿಳ್ಕೊಂಡು ಈ ರೀತಿ ಫಾರ್ಮಲ್ ಯಾವುದೇ ಫಾರ್ಮಲ್ ಇವೆಂಟ್ನ ಅಟೆಂಡ್ ಮಾಡಿ hand shake ಮಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಹೇಗೆ hand shake ಮಾಡೋದು ಅನ್ನೋದನ್ನು ತಿಳ್ಕೊಂಡು hand shake ಮಾಡಿ. ಮುಂದಿನ hand shake ಯಾವ ರೀತಿ ಇರುತ್ತೆ ಅಂದರೆ ಫಿಂಗರ್ಸ್ ಓನ್ಲಿ hand shake, ಅಂದರೆ ಬೆರಳು ತುದಿಗಳಿಂದ ಮಾತ್ರ hand shake ಮಾಡುವಂಥ ಈ ರೀತಿ ಇರುತ್ತೆ. ಇದು ಯಾವಾಗ ಈ ರೀತಿ ಆಗುತ್ತೆ ಅಂದರೆ ಆ ವ್ಯಕ್ತಿಗೆ ಎದುರಿಗಿನ ವ್ಯಕ್ತಿನ ಭೇಟಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಆದರೆ ಸಾಂದರ್ಭಿಕವಾಗಿ ಅನಿವಾರ್ಯವಾಗಿ ಭೇಟಿ ಮಾಡಬೇಕಾಗಿದೆ. ಹಾಗಾಗಿ ಅವರಿಗೆ ಹೇಗೆ ತೋರಿಸ್ಕೋಬೇಕು ಗೊತ್ತಾಗ್ತಿಲ್ಲ, ಅವ್ರಿಗೆ ಆಸಕ್ತಿ ಇಲ್ಲ ಅನ್ನೋದನ್ನು ಓಪನ್ ಆಗಿ ಹೇಳೋಕ್ಕಾಗ್ತಿಲ್ಲ. ಹಾಗಾಗಿ ಅವರು ಹ್ಯಾಂಡ್ ಶೇಕ್ನ ಸರಿಯಾಗಿ ಮಾಡೋದಿಲ್ಲ. ಸೊ ಬರೀ ಬೆರಳುಗಳಿಂದ ಮಾತ್ರ hand shake ಮಾಡ್ತಾರೆ. ಇದರಿಂದ ಅವರಿಗೆ ಇಲ್ಲಿ ಭೇಟಿ ಮಾಡಲಿಕ್ಕೆ ಇಷ್ಟ ಇಲ್ಲ, ಅನಿವಾರ್ಯವಾಗಿ ಭೇಟಿ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ನೀವು ಯಾರನ್ನಾರು ಭೇಟಿ ಮಾಡಬೇಕಾದಾಗ ನಿಮಗೆ ಆಸಕ್ತಿ ಇರೋದಿಲ್ಲ, ಆದರೆ ಅನಿವಾರ್ಯವಾಗಿ ಭೇಟಿ ಮಾಡಬೇಕಾದಾಗ ಈ ರೀತಿ ಬರೀ ಬೆರಳು ತುದಿಯಲ್ಲೇ ಭೇಟಿ ಈ ರೀತಿ hand shake ಮಾಡಿದರೆ ಆ ವ್ಯಕ್ತಿಗೆ ಗೊತ್ತಾಗಿ ಹೋಗುತ್ತೆ, ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು ಗೊತ್ತಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನೀವು ಅನಿವಾರ್ಯವಾಗಿ ಅವ್ರನ್ನ ಮೀಟ್ ಮಾಡಿ hand shake ಮಾಡುವಂಥ ಪ್ರಸಂಗ ಬಂದಾಗ ಸರಿಯಾದ ರೀತಿಯಲ್ಲೇ hand shake ಮಾಡಿ. ಯಾವುದೇ ವ್ಯಕ್ತಿಯನ್ನು ಮೊದಲನೇ ಸತಿ ಭೇಟಿ ಮಾಡಬೇಕಾದ್ರೆ ನಾವು ಒಳ್ಳೆ ಇಂಪ್ರೆಷನ್ನೇ ಕೊಡಬೇಕು. ಸೊ ನನಗೆ ಆಸಕ್ತಿ ಇಲ್ಲ ಅನ್ನುವಂಥ ಇಂಪ್ರೆಷನ್ ಕೊಟ್ಟರೆ ಅವರಿಗೆ ಮುಂದಿನ ಸತಿ ಭೇಟಿ ಮಾಡೋದಕ್ಕೆ ಅವರಿಗೂ ಆಸಕ್ತಿ ಇರೋದಿಲ್ಲ, ಆ ರೀತಿ ಆಗೋಗುತ್ತೆ. ಸೊ ನಮ್ಮ ಬಾಡಿ ಲ್ಯಾಂಗ್ವೇಜಲ್ಲೇ ಯಾವುದೇ ರೀತಿ ಅನಾಸಕ್ತಿ, ಇಂಟ್ರೆಸ್ಟ್ ಇಲ್ಲ ಅನ್ನೋ ರೀತಿ ತೋರಿಸಿದ್ರೆ ಮುಂದಿನ ಸತಿ ಯಾವುದೇ ವ್ಯವಹಾರಗಳನ್ನು ಅಥವಾ ಭೇಟಿ ನಮ್ಮ ಕೆಲಸಕ್ಕೆ ಅಂತ ಹೋದಾಗ ಅವರು ಸಹ ಇಂಟ್ರೆಸ್ಟ್ ತೋರಿಸದೇ ಇರ್ಬೋದು. ಸೊ ಸರಿಯಾದ ರೀತಿಯಾಗಿ ಫರ್ಮ್ ಆಗಿ hand shake ಮಾಡೋದನ್ನು ಕಲ್ತ್ಕೊಳ್ಳಿ. ಮುಂದಿನದು ಕ್ಲಾಮಿ hand shake ಅಂತ. ಏನಂದರೆ ಕೆಲವರಿಗೆ ಸೋಷಿಯಲ್ ಆಂಗ್ಸೈಟಿ ಇರುತ್ತೆ, ಅಂದರೆ ಹೊಸಬ್ರನ್ನ ಭೇಟಿ ಮಾಡಲಿಕ್ಕೆ ತುಂಬ ಹೆದರ್ತಾ ಇರ್ತಾರೆ, ಯಾರನ್ನಾದರೂ ಭೇಟಿ ಮಾಡಲಿಕ್ಕೆ ತುಂಬ ಹೆದರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತೆ ಅಂದರೆ ಕೈಯೆಲ್ಲ ನಡುಗ್ಬಿಟ್ಟು ತುಂಬ ಬೆವರು ಬರುತ್ತೆ, ಕೈಯೆಲ್ಲ ಒದ್ದೆ ಆಗುವಷ್ಟು ಬೆವರು ಬರುತ್ತೆ, ಈ ರೀತಿ ಆಗುತ್ತೆ. ಇವಾಗ ಇಂಥ ಸಂದರ್ಭದಲ್ಲಿ ಅವ್ರು hand shake ಮಾಡಿದ್ರೂ ಅವ್ರಿಗೂ ಆಕ್ವರ್ಡ್ ಫೀಲ್ ಆಗುತ್ತೆ, ಎದುರಿಗಿರುವಂಥ ವ್ಯಕ್ತಿಗೂ ಆಕ್ವರ್ಡ್ ಫೀಲ್ ಆಗುತ್ತೆ. ಯಾಕೆಂದರೆ ಒದ್ದೆ ಕೈಗಳಿಂದ ಯಾರಾದರೂ hand shake ಮಾಡಿದರೆ ತುಂಬ ಕಿರಿಕಿರಿ ಆಗುತ್ತಲ್ವ, ಆ ರೀತಿ ಆಗುತ್ತೆ. ಸೊ ಈ ರೀತಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಹೊಸಬ್ರನ್ನ ಭೇಟಿ ಮಾಡಲಿಕ್ಕೆ ನಂಗೆ ಹೆದರಿಕೆ ಆಗುತ್ತೆ, ಹೆದರಿಕೆ ಆದಾಗ ಕೈಯೆಲ್ಲ ಬೆವರುತ್ತೆ, ಬೆವರು ಬಂದಾಗತ್ತೆ ಅಂತ ಎಲ್ಲ ಇದ್ದರೆ ನೀವು ಒಂದು ಸಣ್ಣ ಹ್ಯಾಂಡ್ ಕರ್ಚೀಫ್ ಅಥವಾ ಹ್ಯಾಂಡ್ ಟವಲ್ನ ಯಾವಾಗಲೂ ನಿಮ್ಮ ಹತ್ರ ಇಟ್ಕೊಳ್ಳಿ. ಈ ರೀತಿ ಕೈ ತುಂಬ ಬೆವರಿದಾಗ, ತುಂಬ ಒದ್ದೆ ಆಗಿದೆ ಅಂತ ಅನ್ನಿಸ್ದಾಗ ಕೈನ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಎದುರಿಗಿನ ವ್ಯಕ್ತಿಗೆ ಕೈ ಕುಲುಕಿ. ಇದರಿಂದ ನಿಮಗೂ ಆಕ್ವರ್ಡ್ ಅನಿಸಲ್ಲ, ಎದುರಿಗಿನ ವ್ಯಕ್ತಿಗೂ ಆಕ್ವರ್ಡ್ ಅನಿಸೋದಿಲ್ಲ. ಸೊ ನೀವೇ ಯೋಚನೆ ಮಾಡಿ, ನೀವು ಫಸ್ಟ್ ಟೈಮ್ ಯಾರನ್ನಾರೋ ಭೇಟಿ ಮಾಡಿದಾಗ ಅವ್ರ ಕೈ ಕುಲುಕಿದಾಗ ಅವ್ರ ಕೈ ಪೂರ್ತಿ ಒದ್ದೆ ಆಗಿದೆ ಅಂದಾಗ ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ, ಅಂದರೆ ಯಾವ ರೀತಿ ಕಿರಿಕಿರಿ ಆಗುತ್ತೆ ಅನ್ನೋದನ್ನು ಒಂದು ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ರೀತಿ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ದಾಗ ನೀವು ಒಂದು ಯಾವುದಾದ್ರೂ ಹ್ಯಾಂಡ್ ಕರ್ಚೀಫ್, ಟಿಶ್ಯೂ ಯಾವುದಾದ್ರೂ ನೀವೇ ನಿಮ್ಮ ಜೇಬಿನಲ್ಲಿ ಯಾವಾಗಲೂ ಇಟ್ಕೊಂಡಿರಿ. ನಿಮ್ಮ ಕೈನ ಕ್ಲೀನಾಗಿ ವೈಪ್ ಮಾಡಿಕೊಂಡು ಭೇಟಿ ಮಾಡಿದರೆ ನಿಮಗೆ ಮುಂದಿನ ಭೇಟಿಯಲ್ಲೂ ಆ ಆಕ್ವರ್ಡ್ನೆಸ್ ಇರೋದಿಲ್ಲ. ಮತ್ತು ನಿಮಗೂ ಒಂದು ರೀತಿ ಕಾನ್ಫಿಡೆನ್ಸ್ ಇರುತ್ತೆ, ಯಾವಾಗಲೂ ಹ್ಯಾಂಡ್ ಕರ್ಚೀಫ್ ಇದೆ, ನಾನು ಮ್ಯಾನೇಜ್ ಮಾಡಬಹುದು ಅನ್ನೋವಂಥ ಒಂದು ಕಾನ್ಫಿಡೆನ್ಸ್ ನಿಮಗೂ ಇರುತ್ತೆ. ಮುಂದಿನದು ಮಿಸ್ಡ್ hand shake ಅಂತ. ಅಂದರೆ ಒಬ್ಬ ವ್ಯಕ್ತಿ ಕೈ ಕುಲುಕಲಿಕ್ಕೆ ಮುಂದಾದಾಗ ಇನ್ನೊಬ್ಬ ವ್ಯಕ್ತಿ ಅದನ್ನು ನೋಡೋದಿಲ್ಲ ಅಥವಾ ಬೇರೆ ಯಾವುದಾದ್ರೂ ಗೆಸ್ಚರ್ ಮಾಡಿಬಿಡ್ತಾರೆ. ಈ ರೀತಿ ಸಿಚುವೇಶನ್ ಎಲ್ರಿಗೂ ಬಂದಿರುತ್ತೆ. ನೀವು ಫಸ್ಟ್ ಟೈಮ್ ಈ ರೀತಿ ಭೇಟಿ ಮಾಡಿದಾಗ ಈ ರೀತಿ ಆದಾಗ ಇದನ್ನು ಹೆದರೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು ಸತಿ hand shake ಮಿಸ್ ಆದರೆ ನೀವೇ ಇನ್ನೊಂದು ಸತಿ ಕೈಯನ್ನು ಮುಂದೆ ನೀಡಿ hand shake ಮಾಡುವಂತೆ ಮಾಡಬಹುದು. ಇದನ್ನು ತುಂಬ ಆಕ್ವರ್ಡಾಗಿ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ.
ಎಲ್ಲರಿಗೂ ಈ ರೀತಿ ಸಂದರ್ಭಗಳು ಬಂದಿರತ್ತೆ. ಮುಂದಿನ ಮುಂದಿನ ಸತಿ ನೀವು ಚೆನ್ನಾಗಿ ಹ್ಯಾಂಡ್ ಶೇಕ್ ಮಾಡಿ ಮತ್ತೆ ಒಳ್ಳೆ ಇಂಪ್ರೆಷನ್ನ ಕ್ರಿಯೇಟ್ ಮಾಡ್ಕೋಬೋದು. ಮುಂದಿನ ಹ್ಯಾಂಡ್ ಶೇಕ್ ಏನಂದರೆ ಲಾಂಗ್ hand shake ಅಂತ ಹೇಳ್ಬೋದು. ಲಾಂಗ್ hand shake ಅಂದರೆ ಈಗ ಸಾಮಾನ್ಯವಾಗಿ ನೀವು ಒಬ್ಬರಿಗೆ ಕೈ ಕುಲುಕಿದಾಗ, ಶೇಕ್ ಹ್ಯಾಂಡ್ ಮಾಡಿದಾಗ ಅದು 3ರಿಂದ 5 ಸೆಕೆಂಡ್ಗಳ ತನಕ ಮಾತ್ರ ಆ ರೀತಿ ಮಾಡಬಹುದು. ಕೆಲವರು ಕೈ ಹಿಡ್ಕೊಂಡು ಕುಲುಕ್ತಾನೆ ಇರ್ತಾರೆ, ಅದು ಸುಮಾರು ಹೊತ್ತು ತಗೊಂಡ್ಬಿಡ್ತಾರೆ, ಕೈ ಬಿಡೋದೇ ಇಲ್ಲ ಅವರು. ಆವಾಗ ಎದುರುಗಡೆ ಇದ್ದಂಥ ವ್ಯಕ್ತಿಗೆ ಅದು ಸ್ವಲ್ಪ ಕಿರಿಕಿರಿಯ ಅನುಭವ ಆಗುತ್ತೆ. ಇದನ್ನ ಆ ವ್ಯಕ್ತಿ ಗಮನಿಸೋದೇ ಇಲ್ಲ, ಅವನು ತನ್ನ ಎಕ್ಸೈಟ್ಮೆಂಟಲ್ಲೇ ಇರ್ತಾರೆ ಅವರು. ಇದನ್ನು ಒಂದು ರೀತಿ ಡಾಮಿನೆಂಟ್ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಅಂದರೆ ಅವ್ರ ಕೈ ಬಿಡಲಿಕ್ಕೆ ರೆಡಿ ಇಲ್ಲ. ಇಂಥ ವ್ಯಕ್ತಿಗಳು ತಾವು ಹೇಳಿದ್ದೆ ನಡಿಬೇಕು ಅಂತ ಹೇಳ್ತಾರೆ, ಬೇರೆಯವರು ಹೇಳಿದ್ದನ್ನ ಅಷ್ಟು ಗಮನ ಕೊಡೋದಿಲ್ಲ. ಸೊ ಕೈ ಕುಲುಕುವ ಒಂದು ಸಮಯ ಎಷ್ಟಿರಬೇಕು ಅಂದರೆ ಒಂದು 3ರಿಂದ 5 ಸೆಕೆಂಡ್ ತನಕ ಕೈ ಕುಲುಕ್ಬೋದು. ಈ ವ್ಯಕ್ತಿಯ ಜೊತೆಗೆ ವ್ಯವಹಾರ ಅಲ್ಲದೆ ನಿಮಗೆ ಒಳ್ಳೆ ಸ್ನೇಹ ಇದ್ದರೆ ಆ ಕೈ ಕುಲುಕೋದು ಸ್ವಲ್ಪ ಹೊತ್ತು, ಅಂದರೆ ಒಂದು 10-20 ಸೆಕೆಂಡು ಮುಂದುವರಿಬೋದು. ಅದನ್ನು ಬಿಟ್ಟರೆ ತುಂಬ ಹೊತ್ತಿನ ತನಕ ಕೈ ಕುಲುಕ್ತಾನೆ ಇದ್ದರೆ ಅಂಥ ವ್ಯಕ್ತಿಗೆ, ಅಂದರೆ ಎದುರುಗಡೆ ಇರುವಂಥ ವ್ಯಕ್ತಿಗೆ ಕಿರಿಕಿರಿ ಅನುಭವ ಆಗುತ್ತೆ. ಇದಿಷ್ಟು ಕೈ ಹೇಗೆ ಕುಲುಕಬಾರ್ದು ಅಂತ ಇರುವಂಥದ್ದು ಇನ್ಫಾರ್ಮೇಷನ್ನು. ಹಾಗಾದರೆ ಸರಿಯಾದ ವಿಧಾನ ಯಾವುದು ಕೈ ಕುಲುಕೋದಕ್ಕೆ ಅಂತ ನೀವು ಕೇಳಬಹುದು. ಸರಿಯಾದ ವಿಧಾನ ಅಂದರೆ ನಿಮ್ಮ ಕೈ ಎದುರುಗಡೆ ಚಾಚಿರಬೇಕು. ಅಂದರೆ ನಿಮಗೂ ಮತ್ತು ನೀವು ಯಾರ ಜೊತೆಗೆ ಕೈ ಕುಲುಕ್ತಾ ಇದ್ದೀರೋ ಅವರಿಗೂ ಅಟ್ಲೀಸ್ಟ್ ಒಂದು 2 ಅಡಿ ಒಂದು ಅಂತರ ಇರಬೇಕು. ಮತ್ತು ನೀವು ಕೈಯನ್ನು ಮುಂದೆ ಚಾಚಿದಾಗ ನಿಮ್ಮ ಕೈ ನೆಲನೂ ನೋಡಬಾರ್ದು, ಆಕಾಶನೂ ನೋಡಬಾರ್ದು. ನೇರವಾಗಿ ಆ ವ್ಯಕ್ತಿಯ ಕಡೆಗೆ ನಿಮ್ಮ 4 ಬೆರಳುಗಳು ಚಾಚಿರಬೇಕು. ಕೈಯನ್ನು ಇಬ್ಬರು ಹಿಡ್ಕೊಂಡಾಗ ಹೆಬ್ಬೆರಳನ್ನು ಮತ್ತು 4 ಬೆರಳನ್ನು ಬಳಸಿ ಹಿಡ್ಕೋಬೇಕು. ಕೈಯನ್ನು ಅದು ಸ್ವಲ್ಪ ಮೃದುವಾಗೇ ಹಿಡ್ಕೊಂಡು ಕೈ ಕುಲುಕಬೇಕು. ಅತಿ ಗಟ್ಟಿಯಾಗೂ ಹಿಡಬಾರ್ದು, ಅತಿ ಹಗೂರವಾಗೂ ಕೂಡ ಹಿಡ್ಕೋಬಾರ್ದು. ಮೃದುವಾಗಿ ಸಹಜವಾಗಿ ಕೈಯನ್ನು ಹಿಡ್ಕೊಂಡು ಕೈ ಕುಲುಕಬೇಕು. ಕೈ ಕುಲುಕುವಂಥ ಸಮಯ 3ರಿಂದ 5 ಸೆಕೆಂಡ್ಗಳಲ್ಲಿ ಕೈ ಕುಲುಕಿ ಕೈ ಬಿಡಬಹುದು. ಮತ್ತು ಈ ವ್ಯಕ್ತಿಯ ಜೊತೆಗೆ ವ್ಯವಹಾರ ಅಲ್ಲದೆ ಒಳ್ಳೆಯ ಸ್ನೇಹ ಕೂಡ ಇದ್ದರೆ ಕೈ ಕುಲುಕುವಂಥ ಒಂದು ಸಮಯ ಒಂದು 10 ಸೆಕೆಂಡ್ ತನಕ ಜಾಸ್ತಿ ಕೂಡ ಆಗಬಹುದು. ಅದು ಆ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗುತ್ತೆ.
ಇನ್ನು ಉಳಿದ ಬಾಡಿ ಲ್ಯಾಂಗ್ವೇಜ್ ಅಂದರೆ ನೀವು ನೇರವಾಗಿ ನಿಂತಿರಬೇಕು, ಆ ವ್ಯಕ್ತಿಯ ಕಡೆಗೆ ಮುಖ ಮಾಡಿರಬೇಕು. ಯಾರನ್ನೇ ಮಾತಾಡಿಸ್ಬೇಕಾದ್ರೂ ಮೊದಲು ಸ್ಮೈಲಿಂಗ್ ಫೇಸ್ ಇರಬೇಕು. ಇದಿಷ್ಟು ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಕಡೆ ನೀವು ಗಮನ ಕೊಡಬೇಕಾಗಿರುವಂಥ ವಿಷಯಗಳು. ಇದಿಷ್ಟು ಹ್ಯಾಂಡ್ ಶೇಕ್ ಬಗ್ಗೆ ಇದ್ದಂಥ ಇನ್ಫಾರ್ಮೇಷನು. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.